ಶರಣ್ರಿ ಎಲ್ರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನನ್ಗೆ ಸ್ವಲ್ಪ ನೆಗಡಿ ಆಗೈತ್ರಿ, ನೆಗಡಿ ಆಗಿ ಧ್ವನಿ ಬದಲಾಗೈತಿ. ಅಜ್ಜರ ನಮ್ಮ ಹೆಸ್ ತಂಗಿ ಹೆಸರಲ್ಲೇ ಅರ್ಚನೆ ಮಾಡ್ರಿ.
ನಿನ್ನ ತಂಗಿ ಹೆಸರು ಹೇಳು.
ಚೈತ್ರ, ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ.
ಹ್ಞೂ ಆಯ್ತು, ಮಾಡ್ತೀವಿ. ಏನವ, ಏನು ವಿಶೇಷ?
ನಮ್ಮ ತಂಗಿ ಸ್ಪರ್ಧೆದೊಳಗೆ ಫಸ್ಟ್ ಬಂದಾಡ್ರಿ, ಅದಕ್ಕೆ.
ಚಲೋ ಆಯ್ತು.
ಅಕ್ಕ ತಂಗಿ ನಡುವ ಕೊಳ್ಳಿ ಇಟ್ಟು ಈಗ ತಮ್ಮ ತಂಗಿದು ಹೆಸರಿನ ಮ್ಯಾಗ ಪೂಜೆ ಮಾಡಕ್ ಬಂದಾರ. ಏನು ಪೂಜೆ ಫಲಿಸುತ್ತನ? ಹ್ಞೂ, ಆ ಪಾಪ ಹತ್ಲಾರ್ದ ಹೋಗಂಗಿಲ್ಲ.
ದೇವಸ್ಥಾನಕ್ಕೆ ಬಂದೀವ, ಚಂದನು ಮಾತಾಡು. ಇಲ್ಲೆಲ್ಲ ಜಗಳ ಜೋಟಿ ಬೇಕನವ. ಹೊರಗೆ ಹೋಗಿಂದ ಬೇಕಾದಿಟ್ಕೊಳ್ರಿ, ಇಲ್ಲೆಲ್ಲ ಮಾತಾಡ್ಬೇಡ್ರಿ ಅವನ್ನ. ನಿಮ್ಮ ದ್ವೇಷ ಸಿಟ್ಟು ಏನೇ ಇದ್ರು ಹೊರಗೆ ಮಾತಾಡ್ಬೇಕವ. ಇಲ್ಲಿ ಎದಕ್ಕೆ ಬರ್ತೀರಿ? ಆ ನೆಮ್ಮದಿ ಶಾಂತಿ ಸಿಗ್ಲಿ ಅಂತ ದೇವಸ್ಥಾನಕ್ಕೆ ಬರ್ತೀರಿ. ಅದು ಬಿಟ್ಟು ಆ, ಇಲ್ಲೆಲ್ಲ ಜಗಳ ಮಾಡೋದು ಚಂದ ಇರಂಗಿಲ್ಲವ.
ನನ್ನ ಹೆಸರೇನ ಮಾಡ್ರಿ. ಹ್ಞೂ, ನಮ್ಗೆ ನಕ್ಷತ್ರ ಪಕ್ಷತ್ರ ಗೊತ್ತಿಲ್ಲ, ಮಾಲವ ಅಂತೇಳಿ ಮಾಡಿಬಿಡ್ರಿ. ನೋಡ್ರಿ, ನಮಗೂ ಹೊಟ್ಟೆ ಉರಿತೈತ್ರಿ. ನಮ್ಮ ಬಾಳೆದೊಳಗೆ ಎಟ್ಟು ಆಟ ಆಡ್ಯಾರ ಮಂದಿ ಅನ್ನೋದು ನಿಮಗೆ ಗೊತ್ತಿಲ್ರಿ ಅಜ್ಜಾರ. ಅದಕ್ಕೆ ನೀವು ಮಾತಾಡ್ತೀರಿ, ಹೋಲ್ ಬಿಡ್ರಿ. ನೀವು ಹೇಳಿದ್ದಕ್ಕರ ಮರ್ಯಾದೆ ಕೊಡ್ತೀನಿ, ಪೂಜೆ ಮಾಡ್ರಿ.
ಇದೇನು ಅಲ್ಲ, ನಾನು ದೇವಸ್ಥಾನಕ್ಕೆ ಬರುವಂಗೆ ನಾ ಬಂದೀನಿ, ಪಾರ್ವತಿಯವರು ಬಂದ್ಬಿಟ್ಟಾರಲ್ಲ.
ಆ ದೇವರು ಈಕೆ ಒಟ್ಟ ಒಳ್ಳೇದು ಮಾಡಬಾರ್ದು. ಹ್ಞೂ, ದೇವ್ರ ನಿನ್ನ ಕೈ ಮುಗಿದು ಬೇಡ್ಕೊಂತೀನಪ್ಪ, ಈ ಪಾರಿನ ಮಾತ್ರ ಅವ್ರ ಮನ್ಯಾನಾರಿಂದ ಅಗಲಸು. ಹ್ಞೂ, ನನ್ನ ನಮ್ಮ ತಂಗಿನ ಹೆಂಗೆ ಬ್ಯಾರೆ ಮಾಡ್ಯಾಳ, ಈಕೆ ಜೀವನ ಎಲ್ಲ ಹಾಳಾಗೋಲಿ, ನಸಿ ಸೋಲಿ.
ಓಂ ನಮಃ ಸ್ವಾಹ, ಓಂ ನಮಃ ಸ್ವಾಹ, ಓಂ ಸ್ವಾಹ, ಓಂ ನಮಃ ಶಿವಾಯ.
ಅಪ್ಪ, ನಮ್ಮವ್ಗ ಆದಷ್ಟು ಲಘು ಆರಾಮಾಗೋಂಗೆ ಮಾಡು. ನಮ್ಮ ಮನೆಯವ್ರನ್ನೆಲ್ಲ ಚಂದಾಗಿಡಪ್ಪ, ನೀನ ಕಾಪಾಡಪ್ಪ ತಂದೆ.
ಮಂಗಳಾರತಿ ತಗೋರಮ್ಮ. ದೀರ್ಘಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಈ ಹಡಿಬಿಟ್ಟಿಗೆ ಈ ಜಲಂದಾಗ ಆ ಲಗ್ನ ಆಗ್ಬಾರ್ದು, ಹಂಗತಿ ಮಾಡಪ್ಪ. ಈ ಪೂಜಾರಿ ಬೇರೆ ದೀರ್ಘಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಹೇಳಾಕ್ತಾನ. ಈಕೆ ಈ ಜನದ ಲಗ್ನ ಆಗ್ಬಾರ್ದು. ಏ ಎತ್ತಿ, ಎದಕ್ಕೆ ಫೋನ್ ಹಚ್ಚಿ ಕರ್ಸಿದ್ದೀನಿ ನನ್ನ? ಏನಿತ್ತು ಮನ್ಯಾಗರ ದಗದ್ ತುಂಬೈತಿ ನಂದು, ದಗದ ಮಾಡ್ಬೇಕು ನಾನು. ಬಿಗ್ ಬಾಸ್ ಒಳಗೆ ಹನುಮಂತ ಗೆದ್ದ ಬಿಟ್ಟು ನೋಡು. ಹಾ, ಕುರಿ ಕಾಯವ ಆ ಸರಿಗಮಪ್ಪ ಒಳಗೆ ಫಸ್ಟ್ ಬಂದ. ಹಾ, ಮತ್ತೆ ಈ ಬಿಗ್ ಬಾಸ್ ಒಳಗೆ ಬಂದು ಇದ್ರಾಗು ಫಸ್ಟ್ ಬಂದ್ಬಿಟ್ಟ. ಯವ್ವ ಒಲ್ಯವ್ವ ಯವ್ವ, ಯಾರ್ಯಾರ್ದು ಹಣೆ ಬರಿ ಹೆಂಗೆ ಹೆಂಗೆ ಇರ್ತತೋ ಏನೋ. ನೋಡು ನೋಡು, ಕರಿ ಅಂದ್ರವ. ಹ್ಞೂ, ಅವನ ಮಾತು ಚಂದ ಭಾಳ. ನಾನಂಕರು ಒಂದು ಎಪಿಸೋಡ್ ತಪ್ಪಿಸಿಲ್ಲ ನೋಡು. ಬಿಗ್ ಬಾಸ್ ಎಪಿಸೋಡ್ ತಪ್ಪಿಸ್ದೆ ನೋಡಿ ನೋಡು ನಾನು. ಲಗ್ನ ಬೇರೆ ಹಾಕನಂತ ಹೇಳಾಕತ್ತಿದ್ದ ಸುದೀಪ್ ಸರ್ ಹತ್ರ. ರೊಕ್ಕ ಹರಿದು ಬರ್ತತಿ, ಇನ್ನು ಲಗ್ನ ಮಾಡ್ಕೊಲಾರ್ದ ಇನ್ನೇನು ಮಾಡ್ತಾನೆ ಹೇಳು. ಜನ ಮರಳು ಜಾತ್ರೆ ಮರಳು. ಆ ಹನುಮಂತನ ವರ್ಣನೆ ಮಾಡಾಕಂತ ಹೇಳಿನ ಬಂದೆನ ನಮ್ಮ ಮನೆಗೆ? ಇಲ್ಲ ಇಲ್ಲ, ನನಗೆ ಆ ಬಿಗ್ ಬಾಸ್ ಒಳಗೆ ಅವ ಗೆದ್ನಲ್ಲ, ಅದು ಖುಷಿ ಆತು, ಅದಕ್ಕೆ ಹೇಳಾಕತ್ತೆ. ನಾ ಬಂದಿದ್ ವಿಷಯನ ಬ್ಯಾರೆ. ಏನು ಹೇಳು? ನಿನ್ ತಲೆ ಬುದ್ಧಿ ಐತೆ ಏನ ಲದ್ದೈತೆ? ಅಲ್ಲ, ಅಲ್ಲೇ ಹೋಗಿದ್ದಿ, ಹೋಗಿ ಇನ್ನೊಂದಿಷ್ಟು ದಿನ ಇದ್ದು ಹೆಂಗಾರ ಮಾಡಿ ಆಸ್ತಿ ಬಾಸ್ಕೊಂಡ್ ಬರ್ಬೇಕಿಲ್ಲ? ಕಳಬೇಕಿನ ಗತಿ ತಪ್ಪಿಸ್ಕೊಂಬಂದಿಯಲ್ಲ, ಏನು ಶಾಣೆದಿದೀಯ ನೀನು?
ಹೋಗವ ಯಾತಿ, ನಿನ್ನ ಮಾತು ಕೇಳಿ ಹೋದ್ ನಾನು. ಹಾಂ, ಅದು ಹಿಂಗೆ ತಿಂದು ಮಂಗೆ ಆದ್ ನಾನು. ಆಕೆನ ಮುದುಕಿ ಹಗುರದಾನ. ಅವ್ವ ಇಟ್ಟು ಬೆರಿಕೆದಾರ ಅವ್ರ ಮನ್ಯಾಗಂತ ಗೊತ್ತೇ ಇರ್ಲಿಲ್ಲ ನನಗೆ. ಏನ ನನ್ನ ಬ್ಯಾಳೆಯಲ್ಲಿ ಬೇಯ್ತೈತೆ ಅಂತ ನಾ ಮಾಡಿದ್ರ ನನ್ನ ಆ ಬೋಗಣಿ ಹಾಕಿ ಕುದಿಸಿ ಬಿಟ್ರು ಅವರು. ಯವ್ವ ಎತ್ತಿ, ನನ್ನ ಕೈಲಿ ಆಗಂಗಿಲ್ಲವ್ವ. ಆ ಹೊಲದಾಗೂ ಕೆಲಸ ಮಾಡಿಸಿದ್ರು, ಮನ್ಯಾಗ ಅಂಕರು ಆ ನಮೂನಿ ಕೆಲಸ. ಯವ್ವ, ಎರಡು ಮೂರು ದಿನಕ್ಕೆ ಕೈ ಕಾಲ ಆ ನಮೂನಿ ಬ್ಯಾನೆ ಅದುವ ಎತ್ತಿ. ಇನ್ನೊಂದು ಎರಡು ಮೂರು ದಿನ ಅಲ್ಲೇ ಇದ್ನಂದ್ರೆ ನಾ ಸತ್ತು ಹೊಕ್ಕಿದ್ನವ ಎತ್ತಿ. ಮತ್ತು ನಾ ಹೇಳಿದ್ದೆಲ್ಲ ಸುಳ್ಳು ಅಂತೇಳಿ ಅವ್ರಿಗೆ ಗೊತ್ತಾಗಿಂದ ಅವ್ರಿಗೆ ಮಕ ಹೆಂಗೆ ತೋರಿಸ್ಲೇ ಎತ್ತಿ ನಾನು. ಅದಕ್ಕೆ ಬಂದ್ಬಿಟ್ನಿವನ. ಏನು ಶಾಣಕ್ಕಿದಿ ನೀನು ನೋಡು. ಆ ಎಂತೆಂಥವ್ರು ಏನೇನ ಮಾಡ್ತಾರ. ಆ ಬಿಗ್ ಬಾಸ್ ಹನುಮಂತನಾರು ನೋಡಿ ಕಲಿಬೇಕಾ? ಅವನಂತ ಕಪ್ಪು ಗೆದ್ದು ಬಂದ. ಆ ಅಂತಂತ ದೊಡ್ಡ ಕಂಟೆಸ್ಟೆಂಟ್ ಒಳಗ ನೀನು ಅಟ್ ಮಂದಿ ನೋಡುವ ಅವ್ರ ಮನಸ್ಸು ಗೆದ್ದು ಆ ಆಸ್ತಿ ತಗೊಂಬರಕ್ಕಾಗ್ಲಿಲ್ಲ ಸ್ವಾದಿಗೇಡಿ. ಅದು ಬಿಗ್ ಬಾಸ್, ಇದು ರಿಯಲ್ ಲೈಫ್. ಅವ್ರದ್ದು ಹಂಗ. ನಿಮ್ಮ ಅಮ್ಮ ಏನೋ ಒಂದು ಅದೇನಂತಾರಲ್ಲ, ಏನ ಏನ ಆಟ ಆಡಿಸ್ತಿದ್ರಲ್ಲ, ಅದಕ್ಕೇನ ಅಂತಿದ್ರಲ್ಲ, ಏನಂತಿದ್ರು ಬಿಡು, ಸುಟ್ಟು ಸುಡಗಾಡ. ಹ್ಞೂ, ಅದು ಆಟ ಪಾಠ ಆಡಿಸ್ತಿದ್ರಲ್ಲ, ಇದು ಒಂಥರ ಆಟ ಅಂತೇಳಿ ಬರುದು ಬಿಟ್ಟು ಅದ ಗೆದ್ಕೊಂಡ್ ಬರುದು ಬಿಟ್ಟು ನೀನು ನೋಡಿದ್ರೆ ಬರೀ ಕೈಲೇ ಬಂದಿ. ನನ್ನ ಕೈಲಿ ಆಗಂಗಿಲ್ಲವ, ನನಗೆ ಆಸ್ತಿನೂ ಬೇಡ ಅಂತಸ್ತು ಬೇಡ ಅಲ್ಲ, ನನ್ನ ಕೈಲಿ ಆಗಂಗಿಲ್ಲವ ಎತ್ತಿ. ಇಲ್ಲಿ ನಿನ್ನ ಗಂಡ ಏನು ಹೇಳಿದಿ? ಅವಂಗನ ನನಗಲ್ಲಿ ಭಾಳ ಕಿರಿಕಿರಿ ಮಾಡಿದ್ರು, ಹಂಗಾತ್ ಹಿಂಗಾತಂತೆ ಹೇಳಿದ್ನ್ಯಾ. ಅವ ಏನೂ ಅನ್ಲಿಲ್ಲ, ಗಪ್ಚುಪ್ಪಿದ್ದ. ನಾ ಪ್ರೆಗ್ನೆಂಟ್ ಬೇರೆ ಅದೇನಿ, ಮತ್ತು ಅಲ್ಲೆಲ್ಲ ಸರಿಯಾಗಿ ಊಟಕ್ಕೆ ಅದು ಪ್ರಾಬ್ಲಮ್ ಆಗಕತ್ತು, ಅದಕ್ಕೆ ಬಂದುಬಿಟ್ಟೆ ನಾನು ಅಂತ ಹೇಳಿದೆ. ಅಯ್ಯೋಯ್ಯೋ, ಅಲ್ಲಿ ಅಂಕರು ಆ ಮುದುಕಿಗೆ ಗೊತ್ತಾಗೈತಿ ನೀವು ಹೊಟ್ಲಿಲ್ಲ ಅಂತೇಳಿ. ಅಯ್ಯೋವ್ವ, ಇಲ್ಲಿ ನಿನ್ನ ಗಂಡಗೂ ಗೊತ್ತಾತಂದ್ರೆ ಹೆಂಗೆ ಮಾಡ್ತಿ? ಇವತ್ತ ಸಂಜೆ ಮುಂದೆ ಬರೋಳಗ ಒದ್ದಾಡಿ ಇದನ್ನ ನಂದು ಹಿಂಗ ಅಬೋಷನ್ ಆತು ಅಂತೇಳಿ ಹೇಳ್ಬಿಡ್ತೀನಿ. ಅಲ್ಲಿ ನಿಮ್ಮ ಮನೆಗೆ ಹೋದಾಗ ಅವಂಗ ಕೆಲಸ ಮಾಡ್ಸಿದ್ರ ಅದಕ್ಕೆ ಹಂಗತಿ ಆತಂತೇಳಿ ನಂಬಿಸ್ಬಿಡ್ತೀನಿ ನನ್ನ ಗಂಡನ್ನ. ಅಷ್ಟ ಎಷ್ಟ ಮಾಡಿದ್ರು ನೀನು ನನ್ನ ಸಸಿ ಅಲ್ಲ, ನನ್ನ ಹೋತಿ ನೀನು ಶಾಣೆತನ ಅಂದ್ರೆ ನಿಂದ.
ಅಂದ್ರ ಈಕಿ ಹೊಟ್ಲಿ ಇಲ್ಲ, ನನ್ನ ಮುಂದೆ ಸುಳ್ಳು ಹೇಳ ಈಕಿ.
ನೋಡೈತಿ, ಅಲ್ಲಿ ಹೋದೆ, ನನ್ನ ಆಟ ಏನೂ ನಡೀಲಿಲ್ಲ. ಕಡಿಕೆ ಈ ಮಗನ ಮುಂದೆ ಮುಂದೆ ಹೇಳಿದ್ರು ಅವ ನಂಬಿರಬಾರ್ದು, ಹಂಗತಿ ಮಾಡಿಬಿಡುದು. ಇನ್ನೇನು ಮಾಡೋಕ್ಕಾಗತ್ತ? ಹಾಂ, ಸತ್ರುನು ಅವ್ರ ಮನೆಯವ್ರು ನಂಬಿರಬಾರ್ದು, ಹಂಗತಿ ಮಾಡಿಬಿಡ್ತೀನಿ. ಒಂದ ಕಲ್ಲಿಗೆ ಎರಡು ಹಕ್ಕಿ ಹೆಂಗ ಹೊಡೆದ್ಬಿಡುದು. ಐಡಿಯಾ ಅಂದ್ರೆ ನಿಂದವ. ಹ್ಞೂ, ಹಂಗ ಮಾಡು.
ಅಯ್ಯೋ ಪಾಪಿ, ನೀ ಇಂಥವಳದಿ ಅಂತ ನನಗೆ ಗೊತ್ತಿರ್ಲಿಲ್ಲ. ನನ್ನ ನಂಬಿಸಿ ಆ ಮನೆಗೆ ಹೋದೆ. ನಾ ಬ್ಯಾಡ ಅಂದ್ರು ನಾ ಏನ್ ತಿಳ್ಕೊಂಡೆ, ಮನೆಯವ್ರು ಕೂಡ ಹೊಂದ್ಕೊಂಡು ಹೊಕ್ಕಾಳ ಈಕಿ ಅಂತೇಳಿ ನಾ ಸುಮ್ಮನೆ ಬಿಟ್ರ ಈಕಿ ಆಸ್ತಿಗೋಸ್ಕರ ಹೋಗ್ಯಾಳ. ಮಾಡ್ತೀನಿ ತಡಿ, ಈಕಿನ ಹಂಗ ಕೈ ಬಿಟ್ನಿ ಅಂದ್ರ ಈಕಿ ಮ್ಯಾಕ ಹೊಕ್ಕಳ.
<laughs> ಶ್ರೀಕಾಂತ ನಾಲ ಆಫೀಸ್ಗೆ ಹೋಗ್ಯಾಳ ಅಂತಂದ್ಲಲ್ಲಪ್ಪ. ಭಾಳ ಲಗುನ ಬಂದ್ಬಿಟ್ಟಿ. ಎಷ್ಟು ಲಗುನ ಬಂದ್ಬಿಟ್ಟಿರಿ? ನಾನ ಫೋನ್ ಹಚ್ಚಾಕಿದ್ದೆ, ನೀವ ಬಂದ್ಬಿಟ್ರಿ ನೋಡು. ಅತ್ತಿಗೂ ನಾನು ಫೋನ್ ಹಚ್ಚಿ ಕರ್ಸಿದೆ. ನನಗೆ ಯಾಕೋ ಭಾಳ ತಳಗ ಹೊಟ್ಟೆ ನುಸಾಕತ್ತಿತ್ರಿ, ಅದಕ್ಕೆ ಯಾಕೋ ನನಗೆ ಹೆದರಿಕೆ ಬಂತ, ಅದಕ್ಕೆ ಅತ್ತಿಗೆ ಬಾ ಅಂತೇಳಿ ಫೋನ್ ಹಚ್ಚಿದ್ನೆ. ಹೊಟ್ಲಿ ಬೇರೆ ಅದಳ, ನಿಮ್ಮ ಮನೆಗೆ ಏನೋ ಹೊಂದ್ಕೊಂಡು ಹೋಗುನು, ನಿಮ್ಮ ಮನ್ಯಾಗ ನಿಮ್ಮ ವಾರ ಕೂಡ ನಿಮ್ಮ ಮನ್ಯಾನವ್ರು ಕೂಡ ಅಂತೇಳಿ. ಆ ಹೋದ್ರ ಅವ್ರಿಗೆ ಅವಂಗ ಕೆಲಸ ಹಚ್ಚಾರ. ಈಗ ನೋಡಿ ಹೊಟ್ಲಿ ಇದ್ದ ಹುಡುಗಿ ಹೊಟ್ಟೆ ಭಾಳ ನುಸಾಕತ್ತಂತ. ಏನು ಕಿನಾರ ಆದ್ರೆ ಏನು ಕತಿನಪ್ಪ, ಆದರೂ ನಿಮ್ಮ ಮನ್ಯಾನವ್ರು ಹೆಂಗೇನಪ್ಪ, ಸ್ವಲ್ಪ ಮನುಷ್ಯತ್ವ ಬೇಡ.
ಅದೇ ನನಗೆ ಭಾಳ ತ್ರಾಸ ಆಕತ್ತೈತಿ. ಆಕೆ ಅತ್ತೆ ಹಂಗ ಮಾತಾಡ್ತಾಳ ಬಿಡು.
ನಾಟಕ ಮುಗೀತೋ ಇನ್ನೂ ಆಯ್ತು?
ಏನು ಹೇಳಕತ್ತೀರಿ ನೀವು?
ನೀ ಇಂತಾಕೆಂತ ಗೊತ್ತಿತ್ತಂದ್ರ ನಾನು ನಿನಗ ತಾಳಿನ ಕಟ್ತಿದ್ದಿಲ್ಲ. ನಮ್ಮ ತಂದೆ ತಾಯಿನ ಬಿಟ್ಟು ಅವ್ರ ಮರ್ಯಾದೆ ಕಳೆದು ಅವ್ರು ಬ್ಯಾಡ ಅಂತ ಹೇಳಿದ್ರು ನೀನ ಲಗ್ನ ಅನ್ನಲ್ಲ. ನೀ ನನಗ ಕೊಟ್ಟ ಬಹುಮಾನ ಬರೋಬ್ಬರಿನ ಐತಿ. ಇಷ್ಟೊಂದು ಸುಳುಬುರ್ಕಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಏನು ಹೇಳಕತ್ತೀರಿ ನೀವು? ಅಲ್ಲ, ಮತ್ತೆ ನಿಮ್ಮ ಮನ್ಯಾಗ ಏನಾರ ಅಂದ್ರನ? ನೋಡ್ರಿ, ನಾನು ಏನೂ ತಪ್ಪು ಮಾಡಿಲ್ಲ. ಅವರು ನಿಮ್ಮ ಮುಂದೆ ಏನೇನಾರ ಅಂದಿರ್ಬೇಕು. ನೋಡಪ್ಪ, ನಮ್ಮ ಸೊಸಿ ಮ್ಯಾಗ ನಿಮ್ಮ ಮನ್ಯಾನಾರ ಮೊದ್ಲೇಕ ಕಣ್ಣು. ಹಾ, ಅವ್ರ ಇದ್ದದೊಂದು ಇಲ್ಲದೊಂದು ಏನಾರ ಹುಟ್ಟಿಸ್ಕೊಂಡು ಅಂದಿರ್ತಾರ.
ನನ್ನ ಮನೆಯವ್ರು ನಾನು ಸತ್ಯನೇ ಅಂತ ಕೈ ಬಿಟ್ಟಾರ, ಆದ್ರ ನಿನ್ನ ಗತಿ ನನಗೆಂದೂ ಕೇಳಿ ಬಯಸಿಲ್ಲ.
ನಾ ಏನ್ ಕೇಳಿ ಬಯಸೀನಿ? ಅಯ್ಯಯ್ಯ, ನಿಮ್ಮ ಮನೆಯನ್ನಾರ ಮಾತು ಕೇಳಿ ನನ್ನ ಸೊಸಿನ ಬಡಿಯಕತ್ತಿಲ್ಲಪ್ಪ. ಅದು ಹೊಟ್ಲಿದ್ದಕ್ಕಿನ ನಿನಗೆ ಬುದ್ಧಿದ್ದೀರ ಐತಿಲ್ಲ ಬಿಡು. ಮೊದ್ಲೇಕ ಹೊಟ್ಟೆ ನುಸ್ತ ತನಕತ್ತಾಳ. ಇಂಥ ಪರಿಸ್ಥಿತಿಯಾಗ ಬಡಿಯಾಕತ್ತಿಲ್ಲಪ್ಪ ಯಾರ್ದ ಮಾತು ಕೇಳ್ಕೊಂಡು.
ಬಾಯಿ ಮುಚ್ಕೊಂಡು ಸುಮ್ಮನೆ ಇರಿ. ಸುಮ್ಮನೆ ವಯಸ್ಸಾಗ್ಯಾವ ಅಂತೇಳಿ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ. ನೀ ಇಷ್ಟು ಖತರ್ನಾಕದಿ ಅಂತ ಗೊತ್ತಿರ್ಲಿಲ್ಲ ನನಗೆ. ಅಲ್ಲ, ತಾಳಿ ಕಟ್ಟಿರೋ ಗಂಡನ ಮುಂದೆ ಸುಳ್ಳು ಹೇಳ್ಬಿಟ್ಟ ಇಲ್ಲಿ ನೀನು. ನಾ ತಾಯಿಯಾಗಕತ್ತೀನಿ ಅಂತೇಳಿ ನನ್ನ ಮುಂದೆ ಸುಳ್ಳು ಹೇಳಿದೆ. ನಾನು ನನ್ನ ಹೆಂಡತಿ ತಾಯಿ ಆಗಕತ್ತಾಳ ಅಂತ ಇಷ್ಟೆಲ್ಲ ಕನಸು ಕಟ್ಟಿದ್ದೆ. ಆ ನೀ ಬೇಕಂತ ಸುಳ್ಳು ಹೇಳಿದ್ ಹೌದಿಲ್ಲ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಯಪ್ಪ, ನಿಮ್ಮ ಮನೆಯನ್ನಾರ ಮಾತು ಕೇಳ್ಬೇಡ, ಅವ್ರು ಸುಮಾರು ಭಾಳ ಅದಾರ. ಯಾರು ನಿಮ್ಮ ಅಮ್ಮ ಅಂದ್ಲನ?
ನಮ್ಮ ಮನೆಯವ್ರ ಹೆಸರು ಎತ್ತಬೇಡ್ರಿ. ಎತ್ತಿದ್ರೆ ಮತ್ತೆ ಅದ್ರ ಪರಿಣಾಮನ ಬೇರೆ ಆಗುತ್ತೆ. ನೀನು ಆ ನಿಮ್ಮತ್ತಿ ಮಾತಾಡ್ಕೊಳೋದನ್ನ ನಾ ಕೇಳಿಸ್ಕೊಂಡಿನಿ. ನನಗೆ ನಮ್ಮ ಮನ್ಯಾಗ ಇನ್ನೂ ಆದ್ರೂ ಆ ಈ ಹಿಂಗ ಅಂತೇಳಿ ಒಂದು ಈಟ್ನು ಹೇಳಿಲ್ಲ ಗೊತ್ತನ? ನನಗ ಮೋಸ ಮಾಡಿಬಿಟ್ಟಿಲ್ಲಿ. ಥೂ, ಇನ್ಯಾವತ್ತು ನನ್ನ ಮುಖ ತೋರ್ಸಕ್ ಹೋಗ್ಬೇಡ. ನಿನ್ ಪಾಲಿಗೆ ನಾ ಸತ್ತೀನಿ, ನನ್ನ ಪಾಲಿಗೆ ನೀ ಸತ್ತಿ. ಈ ಮನಿ ಬಿಟ್ಟು ತೊಲಗಿ ಬಿಡು. ಇನ್ನು ನನ್ನ ಜೀವನದಾಗ ನೀ ಇಲ್ಲ, ನಿನ್ನ ಜೀವನದಾಗ ನಾ ಇಲ್ಲ.
ನನ್ನ ಮಾತೊಂದಿಟ್ಟ ಕೇಳಯ್ಯಪ್ಪ, ಅದು ಹಂಗಲ್ಲ.
ಸುಮ್ಮನೆ ಇರಿ. ಇಷ್ಟು ವಯಸ್ಸಾಗ್ಯಾವು, ಎಂಥ ಮನಿ ಹಾಳು ಬುದ್ಧಿ ಕಲ್ಸಿರಿ ಈಕಿಗೆ. ಚಲೋ ಬುದ್ಧಿ ಕಲ್ಸು ಬಿಟ್ಟು ಬರೇ ಮನಿ ಹಾಳು ಬುದ್ಧಿ ಹೇಳಿ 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 ನನ್ನ ಹೆಂಡತಿ ತಲೆನೂ ಕೆಡಿಸ್ಬಿಟ್ರಿ ನೀವು. ನೋಡ, ಇವತ್ತಿಂದ ನೀನ್ ಯಾರೋ ನಾನು ಯಾರು, ನನ್ನ ಪಾಡಿಗೆ ನಾ ಇರ್ತೀನಿ, ನಿನ್ ಪಾಡಿಗೆ ನೀರು. ಯಾವಾಗ ನೀನ್ ನನಗೆ ಸುಳ್ಳು ಹೇಳಿದಿ ಇಂಥ ವಿಷಯದಾಗ ಅಂದ್ರೆ ಇನ್ ಯಾವತ್ತೂ ನಿನಗೆ ಕ್ಷಮಿಸಂಗಿಲ್ಲ ನಾನು.
ರೀ, ನನ್ನ ಕೈ ಬಿಡಬೇಡ್ರಿ. ಏನೋ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ. ಇದನ್ನ ನಾನು ಸ್ವಂತ ಬುದ್ಧಿಲ್ಲ ಮಾಡಿಲ್ಲ, ನಮ್ಮ ಅತ್ತೆನೇ ಹಿಂಗತಿ ಮಾಡಂತ ಹೇಳಿಲ್ಲ. ನನ್ನ ತಪ್ಪಾತ್ರಿ. ನನ್ನ ಬಿಟ್ಟು ಎಲ್ಲಿ ಹೋಗಬೇಡ್ರಿ. ನನಗೆ ನಿಮ್ಮನ್ನ ಬಿಟ್ಟು ಇರೋ ಶಕ್ತಿ ಇಲ್ರಿ. ಓ ಮಣಿ ಹಾಳಿ, ನಾ ಯಾವಾಗ ಇದನ್ನ ಕಲಿಸ್ಕೊಟ್ಟಿನಿ ಈಕಿಗೆ? ಆ ನೋಡಿಕಿನ ಎಟ್ಟರ ಜಾಬದಿದ್ದಾಳ. ನನ್ನ ತಪ್ಪಾಗೈತ್ರಿ, ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ, ನನಗೆ ಕ್ಷಮಿಸ್ರಿ. ಇನ್ಯಾವತ್ತೂ ನಿಮಗೆ ಸುಳ್ಳು ಹೇಳಂಗಿಲ್ಲ, ಕರೆ ಹೇಳ್ತೀನಿ ರೀ, ನನಗೆ ಕ್ಷಮಿಸ್ರಿ.
ನಾ ಕ್ಷಮಿಸ್ಬೇಕಂದ್ರ ಮೊದ್ಲೇಕ ನಮ್ಮ ಮನೆಗೆ ಹೋಗು. ಹೋಗಿ ನಮ್ಮಮ್ಮನ ಜೊತೆ ನೀ ಚಂದಾಗಿರ್ಬೇಕು. ಆ ಮನೆಯವ್ರ ಪ್ರೀತಿ ವಿಶ್ವಾಸ ಗಳಿಸಿದಾಗ ನಾನು ನಿನಗೆ ಕ್ಷಮಿಸ್ತೀನಿ. ನನ್ನ ಜೀವನದಾಗ ನೀವು ಹೊಳ್ಳಿ ಬರುದು. ಇಲ್ಲ ಅಂದ್ರ ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ. ಆ ಮನೆಯವ್ರ ಪ್ರೀತಿ ಗಳಿಸ್ಕೊಂಡು ನೀನು ಅಂದಾಗ ನಾನು ನೀನು ಒಂದಾಗಕ್ಕೆ ಸಾಧ್ಯ. ಅಲ್ಲಿವರೆಗೂ ನಾನು ಯಾರು ನೀನು ಯಾರು.